ಈಗ ಎಲ್ಲಾದರೂ ಕೆಲಸ ಕೇಳಿ ಉಪಹಾರ ಮಾಡಿಕೊಂಡು ಅದಾದ ಮೇಲೆ ಮುಂದಿನ ಯೋಜನೆ. ಫಸ್ಟ್ ಪ್ರೈಸ್ ಏನಿರುತ್ತೆ 1 ಕೋಟಿ ಇದೆ. ಇಲ್ಲಿಯ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಬಗ್ಗೆ ಮಾತಾಡೋದಾದರೆ KG.
ಮೀನು ಇಲ್ಲ, ದುಡ್ಡಿಲ್ಲ.
ಹಾಂ ಹಾಂ
2 11.
ಕಾಸರಗೋಡು 1956 ನವೆಂಬರ್ 1ರಂದು ಕೇರಳ ರಾಜ್ಯಕ್ಕೆ ಸೇರ್ಪಡುತ್ತೆ.
1300, 1400, 1502, 1500, 1505, 1600.
5 5 5 5 500.
ಓಕೆ,
ये अच्छा मान ये भाई 12 12।
ನಮಸ್ಕಾರ ಪ್ರಜೆಗಳೇ, ನೀವೇ ನೋಡ್ತಿದ್ದೀರಾ ಭಾರತ. ಈ ಭಾರತದ ಪ್ರತಿಯೊಂದು ರಾಜ್ಯ, ಪ್ರತಿಯೊಂದು ಜಿಲ್ಲೆಗಳನ್ನ ನಾನ್ ಪ್ರಯಾಣ ಮಾಡ್ತೀನಿ, ಅದು ದುಡ್ಡಿಲ್ದೆ. ಸ್ನೇಹಿತರೆ, ನಾನು 2023ರಿಂದ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಇದುವರೆಗೂ ನಾನು ಯೂಟ್ಯೂಬ್ಗೆ ನನ್ನ ಹಣ, ಶ್ರಮ, ಯೋಚನೆ, ಯೋಜನೆ ಎಲ್ಲವನ್ನೂ ಇನ್ವೆಸ್ಟ್ ಮಾಡಿದ್ದೇನೆ. ಹಾಗಾಗಿ ನಿಮ್ಮ ಒಂದು ಚಿಕ್ಕ ಸಪೋರ್ಟ್ ನನಗಿರಲಿ. ಭಾರತದ ಹಿಚ್ ಹೈಕಿಂಗ್ ಸೀರೀಸ್ನ ಮತ್ತೊಂದು ಹೊಸ ಎಪಿಸೋಡ್ಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಎಲ್ರು ಹೆಂಗದರಿ? ಆರಾಮದರಿ ಅನ್ಕೋತೀನಿ. ನಾನಂತರೂ ಹೆಂಗದೀನಿ ನೋಡ್ರಿ. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ವಾಶ್ರೂಮ್ಗೆ ಹೋಗಿ ಈಗ ಬಂದು ಎಕ್ಸ್ಪ್ಲೋರ್ ಮಾಡಬೇಕಲ್ಲ ಕಾಸರಗೋಡನ್ನು. ಸೊ ಹಾಗಾಗಿ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೆ. ಸೊ ಒಂದು ಚಿಕ್ಕ ಬ್ಯಾಗ್ ರೆಡಿ ಮಾಡ್ಕೊಂಡಿನಿ. ಈ ಬ್ಯಾಗಲ್ಲಿ ನನಗೆ ಅರ್ಜೆಂಟಿಗೆ ಬೇಕಾಗುವಂಥ ಎಲ್ಲ ಅಂದರೆ ವಸ್ತುಗಳಿದ್ದಾವೆ. ಎಲ್ಲ ರೆಡಿ ಆದೆ. ಟೆಂಟ್ ಇಲ್ಲೇ ಐತಿ. ಸೊ ಏನು ಟೆಂಟಿಗೆ ಏನು ತೊಂದರೆ ಇಲ್ಲ. ಮೇಲೆ ನೀರದಾವ, ಅದು ಹಾರ್ಕೊಳ್ಳಿ ಅಂತ ಹಂಗೆ ಬಿಡೋದೇನು. ಬಿಸಿಲು ಬಂತು ಅಥವಾ ಅಕಸ್ಮಾತ್ ಬಂದರೂ ಕೂಡ ಬೆಳಗ್ಗೆ ಒಂದೆರಡು ಸಲ ಬಿಸಿಲು ಬಂದಿತ್ತು, ಈಗ ಬಿಸಿಲಿಲ್ಲ. ಸೊ ಬಿಸಿಲು ಬಂದರೆ ಹಾರ್ಕೊಳ್ತೈತಿ, ಅಷ್ಟೇ ಬಿಟ್ಟಾಗತ್ತೀನಿ. ಈಗ ಹೋಗಿ ಏನು ನೋಡ್ಬೇಕು ಜಾಗಗಳನ್ನೆಲ್ಲ ನೋಡ್ಕೊಂಡು ತಿರುಗಾಡೋದು ಅಷ್ಟೇ. ಇಲ್ಲೇ ನೋಡ್ತೀಯ MRPL IQ ಅಂತೇಳಿ ಒಂದು ಪೆಟ್ರೋಲ್ ಬಂಕ್. ಈ ಪೆಟ್ರೋಲ್ ಬಂಕಿಂದ ಡೈರೆಕ್ಟಾಗಿ ಈಗ ಈ ಕಡೆ ಕಾಸರಗೋಡು. ಒಬ್ರು ಲಿಫ್ಟ್ ಕೊಟ್ಟರು, ಅವ್ರ ಜೊತೆ ಹೋಗ್ತಾ ಇದ್ದೀನಿ. Okay, ready central market. Okay, thank you. ಈಗ ನಾವು ಹೊರಡ್ತಾ ಇದ್ದೀವಿ, ಇದು ಕಾಸರಗೋಡಿನ ಮಾರ್ಕೆಟ್ಗೆ ಹೋಗುವಂಥ ದಾರಿ.
ಸೊ ಇದು ಇಡೀ ಇದಂದರೆ ಇಡೀ ಕಾಸರಗೋಡಲ್ಲೇ ಮತ್ತು ಅದರಲ್ಲೂ ಮಾರ್ಕೆಟಲ್ಲೂ ತುಂಬ ಫೇಮಸ್ ಅಂತೆ. ಸೊ ಅದಕ್ಕೆ ಅವರು
ಇಲ್ಲ, ಇನ್ನಿಲ್ಲ, ನಾಳೆ.
ಸ್ನೇಹಿತರೆ, ಇದನ್ನು ನೋಡ್ತಿದ್ದೀರಾ, ಇದು ಕಾಸರಗೋಡು ಮಲ್ಲಿಕ. KG for KG
KG 80 ರೂಪಾಯಿ.
ಈಗ ಇಲ್ಲಿ. ಹಾಂ ಹಾಂ, ಹೋಲ್ಸೇಲ್ಗಾ? ಹಾಂ, ಓಕೆ. ಹೋಲ್ಸೇಲ್ಗೆ 80 ರೂಪಾಯಿ ಕೆಜಿ ಕೊಡ್ತಾರೆ. ಅಂದರೆ ಮಾರೋರಿಗೆ, ಯಾರ್ಯಾರು ಮಾರ್ತಿರ್ತಾರೆ ಅವ್ರಿಗೆ ಇವ್ರು 80 ರೂಪಾಯಿ ಕೆಜಿ ಕೊಡ್ತಾರೆ. ಸೊ ಅವರು ಮೇ ಬಿ 150 ಮಾರ್ಬೋದು ಅಂತ ನನಗನ್ಸುತ್ತೆ. ಇಲ್ಲೇ ನೋಡ್ತಿದ್ರೆ AK fruits wholesale and retail ಮಾಡ್ತಾರೆ. ಈ ಪಪ್ಪಾಯ ಇದೆಲ್ಲ ಇದೆ. ಇದು ನೀಲಮ್ಮ ಲಾಸ್ಟ್, ಅಂದರೆ ಇಡೀ ಸೀಸನ್ ಮುಗಿಯುವಾಗ ಲಾಸ್ಟ್ ಸಿಗುತ್ತೆ. ಈಗ ಪ್ರೆಸೆಂಟಲ್ಲಿ ಚೆನ್ನಾಗಿದೆ ಕಲರೆಲ್ಲ. ಈ ಅಂಗಡಿ ಇದೆಯಲ್ಲ, ಈ ಅಂಗಡಿ ಓನರು ಇವರು. Hi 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 sir. Thank you. It's vegetable market ಇಲ್ಲಿ ಅನಿಸುತ್ತೆ. ಇದು ತರಕಾರಿ ಮಾರುಕಟ್ಟೆ. ನಾರ್ಮಲಾಗಿ ನಮ್ಮ ಕಡೆಲ್ಲ ಹೆಂಗಿದೆ ಹಂಗೆ ಇದೆ, ಏನು ಡಿಫ್ರೆನ್ಸ್ ಇಲ್ಲ. ತೋತ ಹಾಂ, ಕರ್ನಾಟಕದಿಂದ ಬರೋದು. ಈ ತೊಂಡಿಕಾಯಿ ಬೆಂಡೆಕಾಯಿ ಎಲ್ಲ ನಮ್ಮ ಕಡೆಗೆ ಅಂತ ನೋಡ್ರಿ. ये इसका नाम क्या है बनाना का?
ನೇಂದ್ರ ನೇಂದ್ರ ನೇಂದ್ರ.
ಮಹೇಂದ್ರ. ಹಾಂ ಹಾಂ ಹಾಂ, ಓಕೆ. ಇದು ಮಹೇಂದ್ರ ಬಾಳೆಹಣ್ಣಂತೆ. ಇದು ಲೋಕಲ್ಲ?
ಅಲ್ಲಲ್ಲ, ಮಡಿಕೇರಿ.
ಹಾಂ, ಮಡಿಕೇರಿಯಿಂದ ಬರುತ್ತಾ?
ಮಡಿಕೇರಿ, ಮದ್ರಾಸ್, ತಮಿಳ್ನಾಡಲ್ಲ,
ಹಾಂ ಹಾಂ, ಓಕೆ ಓಕೆ. ತಮಿಳ್ನಾಡು, ಮಡಿಕೇರಿ, ಮದ್ರಾಸಿಂದ ಬರುತ್ತೆ.
ಕೇರಳ.
ಮೈನ್ ಮಾರ್ಕೆಟು ಮುಂದೆ ಹೋದ ಮೇಲೆ ಸಿಗುತ್ತೆ ಅಂತ ಹೇಳಿದ್ರು, ಹಂಗಾಗಿ ಹೊರಡ್ತಾ ಇದ್ದೀನಿ. ಓ, ನೀವು ಹಾಸನದವರಾ?
ನಮ್ಮ ತಂಗಿ ಬಾಗಲಕೋಟೆಲ್ಲೇ ಕೆಲಸ ಮಾಡ್ತಾರೆ ಅವರು, ನರ್ಸಿಂಗ್ ಹೋಮ್ ನರ್ಸ್ ಇಲ್ಲಿ ಹಾಸ್ಪಿಟ್ಲಲ್ಲಿ.
ಹಾಂ, ಹೌದು. ಏನು ಕೆಲಸ ಮಾಡ್ತಾರೆ? ಹೂವಾ. ಹಾಂ ಹಾಂ, ಗೊತ್ತಾಯ್ತು.
ಏ ಬೇಳೂರಿ ಬೋಳೂರಿ, इसका नाम है बड़ूरी.
ಸರಿ, ಬಳೂರಿ ಇನ್ ಮಲಯಾಳಮ್ಮ?
ಮಲಯಾಳಂ ಬಳ್ಳೂರಿ.
ಓ, ಮಲಯಾಳಮಲ್ಲಿ ಇದಕ್ಕೆ ಬಳೂರಿ ಅಂತಾರಂತೆ. ಇದು ಇಂಗ್ಲೀಷಲ್ಲಿ ಸಿಲ್ವರ್, ಕನ್ನಡದಲ್ಲಿ ಗೊತ್ತಿಲ್ಲ. ಹೇಗೆ?
ये पारा है, ये इधर डालो। ये वो मच्छी उठाओ, एक मच्छी उठाओ।
वो तुम्हारा मच्छी वो।
ये अच्छा मांझे ये भाई, पारा पारा, वो केरला में पारा बोला हो, पारा।
कौन सा है? पारा।
हाँ, तुम्हारा गांव में क्या बताएगा?
ठीक है, देखिए कहाँ से आया हो? पता नहीं मुझको, मुझको पता नहीं।
ये तमिलनाडु से।
तमिलनाडु से?
हाँ, ये अच्छा मच्छी है, देखो ये।
ओके ओके
ये खेती में पालता है, ये
हाँ,
ओके ओके.
उधर समुद्र का नदी है।
ಹಾಂ ಹಾಂ ಹಾಂ. ಸೊ ಒಂದು ಮೀನು ಚೆನ್ನಾಗಿದೆ ಅಂತ ನೋಡೋಕೆ ಅವರು ಈ
ಕನ್ನಡ ಜನ ನೀವು
ಓಕೆ.
ನೋಡಿದಾ?
ಹಾಂ
ಈ ಮತ್ಸ್ಯ ನೋಡು, ಹೊಸ ಮತ್ಸ್ಯ, ಪ್ಯಾಕೆಟ್ ಫೀಸರ್ ಮತ್ಸ್ಯ ಅಲ್ಲ ಇದು.
ಹಾಂ,
ನೋಡಿ ಎಷ್ಟು ಚಂದ ಉಂಟು ನೋಡಿ.
ಓಕೆ.
ನೋಡಿದಾ?
ಹಾಂ
ಕರ್ನಾಟಕದಲ್ಲಿ ಇದು ಸಿಕ್ಕದಿಲ್ಲ, ಇದು ಕೇರಳ ಇದು ಬಂದಿದ್ದು.
ಹಾಂ, ಇದೆಲ್ಲಿಂದ ಬರುತ್ತೆ? ಕೇರಳ.
ಹಾ, ಬೇಕಾ?
ಓಕೆ ಓಕೆ. ಇಲ್ಲ, ಬೇಡ ಬೇಡ.
ತಿನ್ನು ಮಾರಾಯ ನೀವು.
ಉಂಟು, ಪದಾರ್ಥ ಮಾಡ್ಲಿಕ್ಕೆ ಒಳ್ಳೇದುಂಟು.
ಹಾಂ ಹಾಂ ಹಾಂ. ಮತ್ತೆ ಈಗ ಫಿಶ್ ಮಾರ್ಕೆಟಲ್ಲಿ ಬಂದಿದ್ದೀವಿ, ಬೇರೆ ಬೇರೆ ಥರದ ಫಿಶಸ್ ಇದೆ.
1300, 1300, 1300, 1300, 1300, 1300, 1300, 1350, 1350, 1350, 1400, 1400, 1400, 1400, 1400, 1400, 1400, 1400, 1450, 1450, 1500, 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 550, 500, 500, 500, 1725, 1750, 1750, 1750, 1750.
ಸ್ನೇಹಿತರೆ, ಬೆಳಗ್ಗೆ 4:30 ಸುಮಾರು, ಅಂದರೆ 4:50 ಸುಮಾರು ಒಂದು ದೊಡ್ಡದಾಗಿ ಅಲ್ಲೆಲ್ಲ ಬಂದು ಜನ ಮಾರ್ತಾರಂತೆ ಮೀನುಗಳನ್ನು. ಆ ಮೀನುಗಳನ್ನ ತಗೊಂಡು ಇಲ್ಲಿ ಒಳಗಡೆ ತುಂಬ ಅಂದರೆ ತುಂಬ ಜಾಸ್ತಿ ಜನ ಸೇಲ್ ಮಾಡೋರಿದ್ದಾರೆ. ಸೊ ಅದರಲ್ಲಿ ಇವ್ರದ್ದು ಒಂದು ಅಂಗಡಿ ಇದೆ. ಇವ್ರು ನನಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದು.
ಜಿಂಗ.
ಹಾಂ, ಜಿಂಗ ಜಿಂಗ.
ಚೆಮ್ಮೀನ್ ಚೆಮ್ಮೀನ್. ನಮ್ಮ ಭಾಷೆಯಲ್ಲಿ ಚೆಮ್ಮೀನ್, ನಿಮ್ಮ ಭಾಷೆಯಲ್ಲಿ ಇಟ್ಟಿ.
ಹಾಂ ಹಾಂ, ಈ ಚಮ್ಮಿ. ಇದು ಕಡುವ.
ಕಡುವ.
ಓಕೆ, ಇದು ಪಾಂಪ್ಲೇಟಾ?
ಪಾಪ್ಲೆಟ್.
ಪಾಂಪ್ಲೇಟ್.
ಕೊಳೋನ್ ಕೊಳೋನ್.
ಕೊಳೋನ್. Thank you. ಇದು ಸೇಮ್ ಹಂಗೆ ಹೊರಗಡೆ ತಗೊಂಡಿರ್ತಾರೆ, ಇಲ್ಲಿ ಮಾರ್ತಾರೆ. ಅಲ್ಲಿ ಜಾಸ್ತಿ ಹೊತ್ತು ನಿಲ್ಲಕ್ಕಾಗಲ್ಲ, ಹಾಗಾಗಿ ಸ್ಮೆಲ್ಲು ಅದು ಇದೆಲ್ಲ ಇದೆ. ಸೊ ನೋಡ್ಬೇಕಾದಷ್ಟು ನೋಡಿದ್ವಿ. ಆರ ఎంత ಕೆಜಿ? 200. ಓಕೆ, ಇದು ಪಾರ ಮೀನು ನೋಡಿ, 200 ರೂಪಾಯಿ ಕೆಜಿ.
ಇಂಡಿಯಾ.
ಕನ್ನಡ.
ಕನ್ನಡ. ಮಕ್ಕರಿಲ್ಲ ಮನೆ.
ಓಕೆ, ಓಕೆ, ಹಂಗೆ ಹೋದಲ್ಲೆಲ್ಲ ಬಂದಲ್ಲೆಲ್ಲ ಜನ ಮಾತಾಡಿಸ್ತಾ ನಿಲ್ಲಿಸ್ತಾ ಇರ್ತಾರೆ. ಹೇಳಿ.
ಹೇಳು.
ನಾನು ಕರ್ನಾಟಕದಿಂದ.
ಕನ್ನಡ.
ಹಾಂ, ಹೇಳಿ.
ಹೇಳು.
ನಾನು ಕರ್ನಾಟಕದಿಂದ.
ಕನ್ನಡ. ಮೀನು ಇಲ್ಲ, ದುಡ್ಡಿಲ್ಲ.
ಹಾಂ.
2 by 1 2.
ಅಯ್ಯೋ ಏಡಿ
ഏടി ഏടി ഏടി.
ಹೇಳಿ
ಕರ್ನಾಟಕದಿಂದ.
ആ ഇതാ ഒന്നുമില്ല, ഭക്ഷണമില്ല, പട്ടിണി.
ಹಾಂ ಹಾಂ, ಓಕೆ ಓಕೆ.
ഞങ്ങളിതാ ഞങ്ങളെ ജീവിതം നോക്ക്. ആ ഞങ്ങൾക്കൊന്നുമില്ല. ഞങ്ങൾക്കുണ്ടേ ഇത് വിറ്റിട്ടാണ് നമ്മള് അരി വാങ്ങണമെങ്കിൽ.
ಓಕೆ, ಅವರ ಪರಿಸ್ಥಿತಿನ ಅವ್ರು ಹೇಳ್ಕೊತಾ ಇದ್ದಾರೆ.
കർണാടകത്തിൽ കൊടുക്കുന്നത്.
ಸೊ ಅವರ ಪರಿಸ್ಥಿತಿನ ಅವ್ರು ಹೇಳ್ಕೊತಿದ್ದಾರೆ, ನನ್ನ ಪರಿಸ್ಥಿತಿ ನಾನು ಹೇಳ್ಕೊತಿದ್ದೀನಿ, ನನ್ನ ಪರಿಸ್ಥಿತಿ ಅವ್ರ ಪರಿಸ್ಥಿತಿ ನಾ ಹೇಳ್ಕೊಳ್ಳೋದು. ಸೊ ಹಂಗೆ ಹಾಗೆ ನಿಂಬೆಹಣ್ಣಿಗೆ 80 ರೂಪಾಯಿ KG. ಆನಂದ ಆಯುರ್ವೇದ ಆಯುಷದ ಶಾಲಾ ಅಂತ. ಆದರೆ ನನಗೆ ವೆಸ್ಟೀಜ್ ಕಂಪನಿ ಒಂದು ಪ್ರಾಡಕ್ಟ್ ನೋಡಿ ತುಂಬ ಖುಷಿ ಆಯಿತು. ಯಾಕಂದರೆ ನಮ್ಮ ಅಣ್ಣವರು ವೆಸ್ಟೀಜ್ ಕಂಪನಿ ಕೆಲಸ ಮಾಡ್ತಾರೆ. ಸೊ ಅದನ್ನು ನಾನು ಲಾಸ್ಟ್ ಟೈಮ್ ಟ್ರಾವೆಲ್ ಮಾಡಿದಾಗ ಅದನ್ನ ಇಟ್ಕೊಂಡು ಕ್ಯಾರಿ ಮಾಡಿದ್ದೆ, ಒಂದು ಅದನ್ನ ತೊಗೊಂಡು ಟ್ರಾವೆಲ್ ಮಾಡಿದ್ದೆ. ಚೆನ್ನಾಗಿರುತ್ತೆ ಆ ಬ್ರೇಕ್ಫಾಸ್ಟ್. Thank you ಭಯ್ಯ. ಸ್ನೇಹಿತರೆ, ಅಲ್ಲೇ ನೋಡ್ತಿದ್ದೀರಾ, ಅದು ಒಂದು ಬೋರ್ಡು ಕನ್ನಡದಲ್ಲೂ ಕೂಡ ಇದೆ. ಸೊ ನಿಮ್ಗೆ ಮೊದಲು ನಡೆದಿರುವಂಥ ಘಟನೆ ಬಗ್ಗೆ ಒಂದಿಷ್ಟು ನಿಮ್ಗೆ ತಿಳಿಸಲೇಬೇಕು. ವಿಷಯ ಏನು ಅಂತಂದರೆ, ಕಾಸರಗೋಡು 1956 ನವೆಂಬರ್ 1ರಂದು ಕೇರಳ ರಾಜ್ಯಕ್ಕೆ ಸೇರ್ಪಡುತ್ತೆ. ಕಾರಣ ಇಷ್ಟೇ, 1956 ನವೆಂಬರ್ 1ರಂದು ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳನ್ನು ಪುನರ್ರಚನೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಈ ಕಾಸರಗೋಡಲ್ಲಿ ಕನ್ನಡ, ಮಲಯಾಳಂ ಮತ್ತು ಕೊಂಕಣಿ ಇದೆಲ್ಲ ಭಾಷೆ ಮಾತಾಡುವಂಥ ಜನ ಇರ್ತಾರೆ. ಆದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಲಯಾಳಂ ಜನ ಇರೋದ್ರಿಂದ ಇದು ಕೇರಳ ರಾಜ್ಯಕ್ಕೆ ಸಂಬಂಧಪಡುತ್ತೆ. ಇಲ್ಲಿಯ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಬಗ್ಗೆ ಮಾತಾಡೋದಾದರೆ, ಇಲ್ಲಿ ಬಸ್ಸು ಮತ್ತು ಆಟೋಗಳನ್ನು ಜಾಸ್ತಿ ಹೆಚ್ಚು ಬಳಸ್ತಾರೆ. ಇವೆಲ್ಲವೂ ಕೂಡ ಗ್ರಾಮೀಣ ಪ್ರದೇಶಗಳಲ್ಲಿ ಕೂಡ ಹೋಗ್ತವೆ. ಆ ಥರದ ಒಂದು ಬಸ್ ಸ್ಟ್ಯಾಂಡ್ಗೆ ನಾವಿದ್ದೀವಿ. ಇದು ಹಳೆಯ ಕಾಸರಗೋಡು ಬಸ್ ಸ್ಟ್ಯಾಂಡು. ಇದೇನು ನೋಡ್ತಿದ್ದೀರಾ, ಓಲ್ಡ್ ಬಸ್ ಸ್ಟ್ಯಾಂಡು. ಇನ್ನೊಂದು ಹೊಸ ಬಸ್ ಸ್ಟ್ಯಾಂಡ್ ಇದೆ, ಅದು ಆ ಕಡೆ ಹೊರಗಡೆ ಸಿಗುತ್ತೆ. ಅದನ್ನು ನಿಮ್ಗೆ ಆಮೇಲೆ ತೋರಿಸ್ತೀನಿ.
ಉಂಟು ಇದು ಫೋಟೋ.
ಓಕೆ, ಇಲ್ಲಿ ನೋಡಿ, ಇಲ್ಲಿ ಲಾಟ್ರಿ ಇದು ಮಾಡ್ತಾ ಇದ್ದಾರೆ. ಇದರಲ್ಲಿ ಅಲ್ಲಿ ಲಾಟ್ರಿ ತೊಗೊಂಡಿರ್ತಾರಲ್ಲ, ಅದ್ರಲ್ಲಿ ತೊಗೊಂಡವ್ರಿಗೆ ಅದೇನಾದರೂ ಲಾಟ್ರಿ ಬಂತು ಅಂದರೆ, ಈ ನಂಬರ್ ಬಂತು ಅಂತ ಆದರೆ ಫಸ್ಟ್ ಪ್ರೈಸ್ ಏನಿರುತ್ತೆ 1 ಕೋಟಿ ಇದೆ. ಸೆಕೆಂಡ್ ಪ್ರೈಸ್ ನಿಮ್ಗೆ ಗೊತ್ತಾಗುತ್ತೆ, ನೋಡ್ಕೊಂಬಿಡಿ. ಫಸ್ಟ್ ಪ್ರೈಸ್ ಇದೆ, ಸೆಕೆಂಡ್ ಪ್ರೈಸ್ ಇದೆ, ಥರ್ಡ್ ಪ್ರೈಸ್ ಇದೆ, ಫೋರ್ತ್ ಪ್ರೈಸ್ ಇದೆ. ಇದು ಇವತ್ತಿನ ಡೇಟ್ದಾ? ಇದೆಲ್ಲ ಇವತ್ತಿಂದು.
ಇದು ನಾಳೆದು ನಾಳೆದು ನಾಳೆದು
DN lot, DN lot.
ಇದೇ ನೋಡ್ತಿದ್ದೀರಾ, ಇದು 10 ಕೋಟಿಯ ಲಾಟ್ರಿ. ಯಾರು ತಗೋತಾರೆ ಪಕ್ಕ ಅದು ಗೌರ್ಮೆಂಟ್ ಕಡೆಯಿಂದನೇ ಬರುತ್ತಂತೆ ದುಡ್ಡು.
ശ്രദ്ധിക്കുക, കാഷ്വാലിറ്റി മുൻവശത്ത് അനധികൃതമായി പാർക്ക് ചെയ്തിരിക്കുന്ന AE 0388 autorickshaw എത്രയും പെട്ടെന്ന് പാർക്കിംഗ് ഏരിയയിലേക്ക് മാറ്റേണ്ടതാണ്. അല്ലാത്തപക്ഷം കർശന തുടർ നടപടികൾ സ്വീകരിക്കുന്നതാണ്. KL 14 AE 0388 autorickshaw casualty മുൻവശത്ത് വഴി തടസ്സപ്പെടുത്തി പാർക്ക് ചെയ്തിരിക്കുന്നു. എത്രയും പെട്ടെന്ന് പാർക്കിംഗ് ഏരിയയിലേക്ക് മാറ്റേണ്ടതാണ്. അല്ലാത്തപക്ഷം കർശന തുടർ നടപടികൾ സ്വീകരിക്കുന്നതാണ്.
ಬೆಳಗಿನ ಉಪಹಾರ ಇನ್ನೂ ಮಾಡಿಲ್ಲ. ಆಲ್ರೆಡಿ ಒಂದು 11 ಗಂಟೆ ಸುಮಾರಾಗಿದೆ. ಈಗ ಎಲ್ಲಾದರೂ ಕೆಲಸ ಕೇಳಿ ಉಪಹಾರ ಮಾಡಿಕೊಂಡು ಅದಾದ ಮೇಲೆ ಮುಂದಿನ ಯೋಜನೆ. ಈಗ ಹೋಗಿ ಕೆಲಸ ಕೇಳಬೇಕು. ಸೊ ಎಲ್ಲಿ ಕೇಳ್ತೀನಿ, ಏನು ಮಾಡ್ತೀನಿ ಅದೆಲ್ಲವೂ ನೀವು ನೋಡ್ತಿರ್ತೀರ. ಸರಿ ಬನ್ನಿ ಹೋಗೋಣ, ಏನಾಗುತ್ತೆ ನೋಡೋಣ. ಮತ್ತು ನಿಮಗೆ ಹೇಳಿದ ಹಾಗೆ ನಾನು ಕಾಸರಗೋಡಲ್ಲಿ 2 ಬಸ್ ಸ್ಟ್ಯಾಂಡ್ ಇದೆ ಅಂತ ಹೇಳಿದೆ. ನಿಮಗೆ ಒಂದು ಹಳೆ ಬಸ್ ಸ್ಟ್ಯಾಂಡನ್ನು ತೋರಿಸಿದೆ, ಇದು ಹೊಸ ಬಸ್ ಸ್ಟ್ಯಾಂಡು. ಜಸ್ಟ್ ಒಂದು ವ್ಯೂವನ್ನು ನೋಡ್ಕೊಂಡು ಮತ್ತೆ ಹೋಗ್ಬಿಡೋಣ. ನಾನು ಹೊರಡ್ತಾ ಇದ್ದೀನಿ ಬಸ್ ಸ್ಟ್ಯಾಂಡ್ ಒಳಗಡೆ. ಈಗ ಸೊ ಬಸ್ ಸ್ಟ್ಯಾಂಡ್ ಒಳಗಡೆ ಬಂದೆ, ಹೀಗಿದೆ ನೋಡಿ ಬಸ್ ಸ್ಟ್ಯಾಂಡ್. ಕಾಸರಗೋಡು ಮದ್ನೂರು ಕಾಸರಗೋಡು. ಬೆಳಗಿನ ಉಪಹಾರ ಹುಡುಕೋದು ತುಂಬ ಕಷ್ಟದ ಕೆಲಸ, ಆದರೂ ಹೋಗೋಣ, ಏನಾಗುತ್ತೆ ಆಗಲಿ. ಈಗ ನಾನು ಮತ್ತೆ MRPL petrol ಬಂಪಿಗೆ ಹೋಗಬೇಕು, ಆದರೆ ಈಗ ಹೋಗುವಂಥ ಸಿಚುವೇಶನಲ್ಲಿ ಇಲ್ಲ.
ಸೊ ಈಗ ಬಸ್ ಸ್ಟ್ಯಾಂಡ್ ನೋಡ್ಕೊಂಡು ಹೊರಗಡೆ ಬಂದೆ. ಬಂದಮೇಲೆ ನಾನು ಈಗ ಇದಕ್ಕೆ ಹೋಗ್ಬೇಕು, ಅಲ್ಲಿಗೆ MRPL petrol ಪಂಪ್ಗೆ. ಆದರೆ ನಾನು ಬೆಳಗಿನ ಬ್ರೇಕ್ಫಾಸ್ಟ್ ಮಾಡ್ಕೊಂಡಿಲ್ಲ. ಸೊ ಹಂಗಾಗಿ ಇಲ್ಲಿ ಹಿಂದಿ ಅವರು ಕೆಲಸ ಮಾಡೋಕ್ಕೆ ಬಂದಿದ್ದಾರೆ. ಅವರು ಊಟ ಮಾಡ್ತಿದ್ದಾರೆ ಈಗ ಬೆಳಗಿಂದ ಊಟ. ಸೊ ಅವ್ರನ್ನ ಕೇಳ್ತೀನಿ, ನಾನು ಕೆಲಸ ಮಾಡ್ತೀನಿ, ನನಗೆ ಊಟ ಕೊಡ್ತೀರಾ ಅಂತ. ಸೊ ನೋಡೋಣ ಏನಂತ ಅಂತ.